Welcome to my channel. ಕಣ್ಣು ಮುಚ್ಚಿ ನಿಮ್ಮ ಹೃದಯದಿಂದ ಅವರ ಹೆಸರನ್ನು ನೆನಪಿಸಿಕೊಳ್ಳಿ. ಈ ಕ್ಷಣದಲ್ಲಿ ಅವರು ನಿಮ್ಮ ಬಗ್ಗೆ ಯೋಚಿಸುತ್ತಿದ್ದಾರೆ, ಆದರೆ ಹೇಳುವುದಿಲ್ಲ. ಯಾಕೆ ಗೊತ್ತಾ? ಇಂದು ಈ ವಿಡಿಯೋದಲ್ಲಿ ಅವರ ಮೌನದ ಹಿಂದಿನ ನಿಜವಾದ ಕಾರಣ ಏನು ಎಂದು ನೋಡೋಣ. ಅವರು ನಿಮ್ಮನ್ನು ಮರೆತಿಲ್ಲ. ಅವರ ಮನಸ್ಸು ನಿಮ್ಮ ನೆನಪಿನಲ್ಲಿ ತುಂಬಿದೆ, ಆದರೆ ಅವರ ಹೃದಯದೊಳಗೆ ಒಂದು ಭಯ ಇದೆ. ಅವರು ಯೋಚಿಸುತ್ತಾರೆ, ನಾನು ಹೇಳಿದರೆ ಅವರು ಅರ್ಥ ಮಾಡಿಕೊಳ್ಳಲಾರರು. ಕೆಲವೊಮ್ಮೆ ಅವರ ಈಗೋ ತಡೆಯುತ್ತದೆ, ಕೆಲವೊಮ್ಮೆ ಪರಿಸ್ಥಿತಿ ಅವರನ್ನು ಮೌನವಾಗಿರಿಸುತ್ತಿದೆ. ಆದರೆ ನಿಜವಾಗಿ ಹೇಳಬೇಕೆಂದರೆ ಅವರು ಪ್ರತಿದಿನ ನಿಮ್ಮ ಬಗ್ಗೆ ಯೋಚಿಸುತ್ತಿದ್ದಾರೆ. ಅವರ ಹೃದಯದೊಳಗೆ ನೀವು ಇದ್ದೀರಿ, ಆದರೆ ಬಾಯಿಗೆ ಮಾತು ಬರುವುದಿಲ್ಲ. ಏಕೆಂದರೆ ಅವರು ನಿಮ್ಮನ್ನು ಕಳೆದುಕೊಳ್ಳುವ ಭಯದಲ್ಲಿದ್ದಾರೆ. ನೀವು ಅವರ ಮನಸ್ಸಿನಲ್ಲಿ ಅಳಿಸಲಾಗದ ನೆನಪು. ಅವರು ಮಾತನಾಡದಿದ್ದರೆ ಅವರ ಮೌನವೇ ಎಲ್ಲವನ್ನೂ ಹೇಳುತ್ತಿದೆ. ಇಂದು ಈ ರೀಡಿಂಗ್ ನಿಮ್ಮ ಹೃದಯಕ್ಕೆ ಹತ್ತಿರವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಹೃದಯದ ಕನೆಕ್ಷನ್ ಎನರ್ಜಿ ನಮಗೆ ತಲುಪಲಿ. Subscribe ಮಾಡಿ ನಿಮ್ಮ ಆತ್ಮ ಸಂಬಂಧದ ರಹಸ್ಯಗಳನ್ನು ತಿಳಿಯಲು. ಅವರು ಹೇಳದ ಮಾತುಗಳು ಈಗ ನಿಮಗೆ ಅರ್ಥವಾಗಿರಬಹುದು. ಕೆಲವೊಮ್ಮೆ ಮೌನವೇ ಅತಿದೊಡ್ಡ ಪ್ರೀತಿಯ ಭಾಷೆಯಾಗಿರುತ್ತದೆ. ಅವರು ಮಾತನಾಡದಿದ್ದರೂ ಅವರ ಹೃದಯ ಇನ್ನೂ ನಿಮ್ಮ ಹೆಸರನ್ನೇ ಉಸಿರಾಡುತ್ತಿದೆ. ನೀವು ಅದನ್ನು ಅರಿತುಕೊಂಡರೆ ಅದು ನಿಜವಾದ ಆತ್ಮಸಂಬಂಧ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅವರ ಹೃದಯದ ಹೊಸ ಉತ್ತರ ನಿಮ್ಮೊಂದಿಗೆ.